Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೃದಯ, ಮೆದುಳು, ಕಣ್ಣು ಹಾಗೂ ಒಟ್ಟಾರೆ ಆರೋಗ್ಯ ಕಾಪಾಡಲು ಒಮೆಗಾ ತ್ರೀ ಕೊಬ್ಬಿನಾಮ್ಲ ಇರುವ ಆಹಾರಗಳು ಮಹತ್ವದ ಪಾತ್ರ ವಹಿಸುತ್ತವೆ. ಉರಿಯೂತ ತಗ್ಗಿಸುವ, ರಕ್ತ ಪ್ರವಾಹ ಸುಧಾರಿಸುವ, ಹೃದ್ರೋಗಗಳ ಅಪಾಯವನ್ನು ಕಡಿಮೆ ಮಾಡುವ ಒಮೆಗಾ ತ್ರೀ ಕೊಬ್ಬಿನಾಮ್ಲ ಸಮೃದ್ಧವಾಗಿರುವ ಆಹಾರಗಳ ಬಗ್ಗೆಯೇ ತೋರಿಸ್ತೀವಿ ನೋಡಿ.
ಒಮೆಗಾ ತ್ರೀ ಕೊಬ್ಬಿನಾಮ್ಲ ನಮ್ಮ ದೇಹಕ್ಕೆ ಅಗತ್ಯವಿರುವ ಒಂದು ರೀತಿಯ ಆರೋಗ್ಯಕರ ಕೊಬ್ಬು. ಒಮೆಗಾ ತ್ರೀ ಕೊಬ್ಬಿನ ಆಮ್ಲ ದೇಹದಲ್ಲೇ ತಯಾರಾಗದ ಅಗತ್ಯ ಬಹು ಅಪರ್ಯಾಪ್ತ ಕೊಬ್ಬು. ನಮ್ಮ ದೇಹವು ಈ ಕೊಬ್ಬಿನ ಆಮ್ಲವನ್ನು ತಾನಾಗಿಯೇ ಉತ್ಪಾದಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಸೇವಿಸುವ ಆಹಾರ ಅಥವಾ ಪೂರಕಗಳ ಮೂಲಕ ಇವುಗಳನ್ನು ಪಡೆಯುವುದು ಅನಿವಾರ್ಯ. ಒಮೆಗಾ ತ್ರೀ ಕೊಬ್ಬಿನ ಆಮ್ಲ ಮೂರು ಪ್ರಮುಖ ರೂಪಗಳಲ್ಲಿ ದೊರೆಯುತ್ತೆ. ಸಸ್ಯಾಧಾರಿತ ಆಹಾರಗಳಲ್ಲಿ, ಕೊಬ್ಬು ಮೀನುಗಳಲ್ಲಿ ಮತ್ತು ಡಿಎಚ್ಎ ರೂಪಗಳಲ್ಲಿ ಪಡೆಯಬಹುದು. ಈ ಆಮ್ಲಗಳು ಹೃದಯ, ಮೆದುಳು, ಕಣ್ಣು ಹಾಗೂ ಒಟ್ಟಾರೆ ಆರೋಗ್ಯ ಕಾಪಾಡಲು ಮಹತ್ವದ ಪಾತ್ರ ವಹಿಸುತ್ತೆ. ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳು ಟ್ರೈಗ್ಲಿಸರೈಡ್ಸ್ ಕಡಿಮೆ ಮಾಡೋದು, ಉರಿಯೂತ ತಗ್ಗಿಸೋದು, ರಕ್ತ ಪ್ರವಾಹ ಸುಧಾರಿಸೋದು ಮತ್ತು ಹೃದಯದ ಅಪಾಯವನ್ನು ಕಡಿಮೆ ಮಾಡುವುದರಲ್ಲಿ ಸಹಾಯಕವಾಗುತ್ತೆ. ಡಿಎಚ್ಎ ಮೆದುಳಿನ ಮುಖ್ಯ ಘಟಕವಾಗಿದ್ದು ಸ್ಮರಣೆ, ಕಲಿಕೆ, ಮನೋಸ್ಥಿತಿ, ಮಾನಸಿಕ ಸ್ಪಷ್ಟತೆ, ಭಾವನಾತ್ಮಕ ಸಮತೋಲನಕ್ಕೆ ಸಹಕಾರಿ. ಇವುಗಳ ಉರಿಯೂತ ವಿರೋಧಿ ಗುಣಗಳು ಸಂಧಿವಾತ ಮತ್ತು ಚಯಾಪಚಯ ಕ್ರಿಯೆ ಸಮಸ್ಯೆಗೆ ಸಂಬಂಧಿಸಿದ ಲಕ್ಷಣಗಳನ್ನು ತಗ್ಗಿಸುತ್ತೆ. ಡಿಎಚ್ಎ ಕಣ್ಣಿನ ರೆಟಿನಾದಲ್ಲೂ ಅಗತ್ಯವಾಗಿರುವುದರಿಂದ ದೃಷ್ಟಿ ರಕ್ಷಣೆಯಲ್ಲಿ ಮಹತ್ವ ಇದೆ. ಗರ್ಭಾವಸ್ಥೆಯಲ್ಲಿ ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳು ಭ್ರೂಣದ ಮೆದುಳು ಮತ್ತು ಕಣ್ಣಿನ ಬೆಳವಣಿಗೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತೆ. ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳು ಹಲವಾರು ಆಹಾರಗಳಲ್ಲಿ ದೊರೆಯುತ್ತೆ. Salmon, sardines, mackerel, tuna, anchovies ಮುಂತಾದ ಕೊಬ್ಬಿನಿಂದ ಕೂಡಿದ ಮೀನುಗಳು ಒಮೆಗಾ ತ್ರೀ ಕೊಬ್ಬಿನ ಆಮ್ಲದ ಸಮೃದ್ಧ ಮೂಲಗಳು. ಮೀನಿನೆಣ್ಣೆ, ಕಾಡ್ಲಿವರ್ ಎಣ್ಣೆ ಮತ್ತು ಆಯಿಸ್ಟರ್ಗಳಲ್ಲಿಯೂ ಇದು ದೊರೆಯುತ್ತೆ. ಸಸ್ಯಾಹಾರಿಗಳಿಗೆ ಅಗಸೆ ಬೀಜ, ಚಿಯಾ ಬೀಜ, ಆಕ್ರೂಟ್, ಸೋಯಾ, ಕ್ಯಾನೋಲಾ ಎಣ್ಣೆಯಂತಹ ಸಸ್ಯಾಧಾರಿತ ಆಹಾರಗಳು ಕೊಬ್ಬಿನ ಆಮ್ಲವನ್ನು ಒದಗಿಸುತ್ತೆ. ಮೊಟ್ಟೆಗಳನ್ನು ಬಳಸುವುದು ಸಹ ದೈನಂದಿನ ಆಹಾರದಲ್ಲಿ ಒಮೆಗಾ ತ್ರೀ ಸೇರ್ಪಡೆ ಮಾಡುವ ಸರಳ ಮಾರ್ಗ. ವಾರಕ್ಕೆ ಎರಡು ಅಥವಾ ಮೂರು ಬಾರಿ ಕೊಬ್ಬು ಮೀನು ತಿನ್ನುವುದು, ಬೆಳಗಿನ ಉಪಹಾರಕ್ಕೆ ಒಂದು ಚಮಚ ನೆನೆಸಿದ ಅಗಸೆ ಬೀಜ ಅಥವಾ ಚಿಯಾ ಬೀಜ ಸೇರಿಸುವುದು, ಸಾಮಾನ್ಯ ಮೊಟ್ಟೆಗಳ ಬದಲಿಗೆ ಒಮೆಗಾ ತ್ರೀ ಎನ್ರಿಚ್ಡ್ ಮೊಟ್ಟೆಗಳನ್ನು ಬಳಸುವುದು, ಆಕ್ರೂಟ್ಗಳನ್ನು ತಿಂಡಿ ಅಥವಾ ಸಲಾಡ್ನಲ್ಲಿ ಸೇರಿಸುವುದು, ಅಗಸೆ ಬೀಜದ ಎಣ್ಣೆಯನ್ನ ತಿಂಡಿಗಳಲ್ಲಿ ಬಳಸುವುದರಿಂದ ಒಮೆಗಾ ತ್ರೀ ಕೊಬ್ಬಿನ ಆಮ್ಲ ಸೇವನೆಯನ್ನು ಸುಲಭವಾಗಿ ಹೆಚ್ಚಿಸಬಹುದು. ಅಗಸೆ ಬೀಜ ಸೌಮ್ಯವಾದ ಪರಿಮಳವನ್ನು ಹೊಂದಿರೋದ್ರಿಂದ ದೈನಂದಿನ ಆಹಾರಗಳಲ್ಲಿ ಸರಾಗವಾಗಿ ಮಿಶ್ರಣಗೊಳ್ಳುತ್ತೆ. ಓಟ್ ಮೀಲ್, ಸ್ಮೂದಿಗಳು, ಮೊಸರು, ರಾತ್ರಿಯ ಓಟ್ಸ್ಗೆ ಇದನ್ನ ಒಂದು ಚಮಚ ಸೇರಿಸಿ.
ಇದನ್ನ ಸಲಾಡ್ಗಳ ಮೇಲೆ ಸಿಂಪಡಿಸಬಹುದು ಅಥವಾ ಹೆಚ್ಚುವರಿ ಪೋಷಣೆಗಾಗಿ ಮನೆಯಲ್ಲಿ ತಯಾರಿಸಿದ ಬ್ರೆಡ್ಗಳು, ಮಫಿನ್ಗಳಲ್ಲಿ ಸೇರಿಸಬಹುದು. ಅಗಸೆ ಬೀಜಗಳನ್ನ ಬಳಸಿ ಚಟ್ನಿ ಪುಡಿಯನ್ನ ತಯಾರಿಸಬಹುದು. ಚಿಯಾ ಬೀಜಗಳು ಉತ್ಕರ್ಷಣ ನಿರೋಧಕಗಳು. ಇವುಗಳಲ್ಲಿ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಂನಂತಹ ಅಗತ್ಯ ಖನಿಜಗಳು ಅಧಿಕ. ಇವು ನೀರನ್ನ ಹೀರಿಕೊಳ್ಳತ್ತೆ ಮತ್ತು ಹಿಗ್ಗತ್ತೆ. ಮೊಸರು, ಓಟ್ ಮೇಲ್ ಸ್ಮೂದಿ ಬೌಲ್ಗಳು ಮತ್ತು ಸಲಾಡ್ಗಳ ಮೇಲೆ ಚಿಯಾ ಬೀಜಗಳನ್ನ ಸಿಂಪಡಿಸಿ ಅಥವಾ ಹಾಲು, ಸಸ್ಯ ಆಧಾರಿತ ಪರ್ಯಾಯಗಳೊಂದಿಗೆ ಚಿಯಾ ಪುಡ್ಡಿಂಗ್ ಅನ್ನ ತಯಾರಿಸಲು ಬಳಸಿ. ಅಗತ್ಯ ಇದ್ರೆ ಮೀನು ಎಣ್ಣೆಯ ಪೂರಕಗಳನ್ನ ಆರೋಗ್ಯ ತಜ್ಞರ ಸಲಹೆಯೊಂದಿಗೆ ತೆಗೆದುಕೊಳ್ಳಬಹುದು. ಒಮೆಗಾ ತ್ರೀ ಕೊರತೆಯಿಂದ ಹಲವು ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ. ಟ್ರೈಗ್ಲಿಸರೈಡ್ಸ್ ಹೆಚ್ಚಾಗುವುದು, ಉರಿಯೂತ, ಹೃದಯ ರೋಗದ ಅಪಾಯ ಹೆಚ್ಚಾಗುವುದು ಮೊದಲಾದ ಹೃದಯ ಸಂಬಂಧಿತ ತೊಂದರೆಗಳು ಕಾಣಿಸಬಹುದು. ಮೆದುಳಿನ ಕಾರ್ಯಕ್ಷಮತೆ ಕುಗ್ಗಿ ಸ್ಮರಣೆ ಕ್ಷೀಣತೆ, ಏಕಾಗ್ರತೆಯ ಕೊರತೆ, ಚಡಪಡಿಕೆ, ಆತಂಕ, ಮನೋಭಾವದ ಸಮಸ್ಯೆಗಳು ತಲೆದೋರಬಹುದು. ಚರ್ಮ ಮತ್ತು ಕೂದಲು ಒಣಗಿ ನಾಜೂಕಾಗಬಹುದು. ಕೀಲುಗಳಲ್ಲಿ ನೋವು ಮತ್ತು ಗಟ್ಟಿತನ ಹೆಚ್ಚಾಗಬಹುದು. ಕಣ್ಣಿನಲ್ಲಿ ಶುಷ್ಕತೆ ಮತ್ತು ದೃಷ್ಟಿ ಸಮಸ್ಯೆಗಳ ಅಪಾಯ ಹೆಚ್ಚಾಗಬಹುದು. ಗರ್ಭಿಣಿಯರಲ್ಲಿ ಒಮೆಗಾ ತ್ರೀ ಕೊಬ್ಬಿನ ಆಮ್ಲದ ಕೊರತೆಯಿಂದ ಮಗುವಿನ ಮೆದುಳು ಮತ್ತು ಕಣ್ಣಿನ ಬೆಳವಣಿಗೆಯಲ್ಲಿ ಸಮಸ್ಯೆ ಕಾಣಿಸಬಹುದು. ಒಟ್ಟಿನಲ್ಲಿ ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ಅತ್ಯಂತ ಅವಶ್ಯಕವಾಗಿದ್ದು, ಇವುಗಳನ್ನು ನಿಯಮಿತವಾಗಿ ಆಹಾರದಲ್ಲಿ ಸೇರಿಸೋದು ದೀರ್ಘಕಾಲದ ಆರೋಗ್ಯಕ್ಕೆ ಬಹಳ ಮುಖ್ಯ. Desk bureau, Zee Kannada News.